ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಶ್ರೀ ಸ್ವಾಮಿ ಸಮರ್ಥ ಶ್ರೀ Akkalkot Shree swami samarth seva Kannada YouTube ಚಾನಲ್ದಾಗ ಎಲ್ಲರಿಗೂ ಸ್ವಾಗತ. ಇವತ್ತು ಗುರುಪೂರ್ಣಿಮಾದ ಎಲ್ಲರಿಗೂ ಆರ್ಥಿಕ ಶುಭಾಶಯಗಳು. ಸ್ವಾಮಿ ಮಹಾರಾಜರು ನಿಮ್ಮ ಜೀವನದಾಗ ಗುರುವಾಗಿ ಬಂದ ನಿಮ್ಮೆಲ್ಲ ಸಮಸ್ಯೆಗಳು ಪರಿಹಾರ, ಒಬ್ಬ ಉತ್ತಮ ಗುರುವಾಗಿ ನಿಮಗೆ ಮಾರ್ಗದರ್ಶನ ಮಾಡ್ಲತ್ತ ಹೇಳ್ಕೊತ ಇವತ್ತಿನ ಒಂದು ಸ್ವಾಮಿ ಸಮರ್ಥವ್ರ ಚರಣಕ್ಕೆ ಪ್ರಾರ್ಥನೆ ಮಾಡ್ಕೊತ ಇವತ್ತಿನ ಒಂದು ಹೊಸ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡು ಇವತ್ತು ಸ್ವಾಮಿ ಮಹಾರಾಜರ ಗುರುಪೂರ್ಣಿಮಾ ನಾವು ಯಾವ ರೀತಿ ಆಚರಣೆ ಮಾಡಿದ ಒಂದು ಸಣ್ಣ ವಿಡಿಯೋ ಮತ್ತು ನೈವೇದ್ಯ ಯಾವ ರೀತಿ ಮಾಡಿದ ಒಂದು ಸಣ್ಣ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೋದನು. ಈ ವಿಡಿಯೋ ಇಷ್ಟ ಆಗಿರೋ ಹೆಚ್ಚಿನ ಪ್ರಮಾಣ ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮೊದಲನೇದಾಗಿ ಸ್ವಾಮಿ ಮಹಾರಾಜರ ಫೋಟೋ ಒಂದು ದೊಡ್ಡದು ಫೋಟೋವನ್ನು ಕೆಳಗೆ ಜಗಲಿ ಮುಂದೆ ಸ್ಥಾಪನೆ ಮಾಡಿ ಸ್ವಾಮಿ ಮಹಾರಾಜರಿಗೆ ಹೀನ ಅತ್ತರ್ ಇಷ್ಟ ಆಗ್ತೈತೆ. ಹಾಗಾಗಿ ಮೊದಲನೇದಾಗಿ ಹೀನ ಅತ್ತರ್ ಹಚ್ಚಿ ಆಮೇಲೆ ಅಷ್ಟಗಂಧವನ್ನು ಹಚ್ಚಿ ಸ್ವಾಮಿ ಮಹಾರಾಜರ ಮುಂದೆ ಪಿರಾಮಿಡ್ ಅಥವಾ ಈ ಸ್ವಾಮಿ ಮಹಾರಾಜರ ಕೇಂದ್ರದಾಗ ಎಲ್ಲ ಕಡೆ ಸಿಗ್ತಾವು. ಪಿರಾಮಿಡನ್ನಿಟ್ಟ ಗಂಟಿ ಇಟ್ಟ ಪಂಚೋಪಚಾರವಾಗಿ ಸರಳ ರೀತಿಯಿಂದ, ಅಂದ್ರೆ ನನಗೆ ಮಳೆ ಚಿಟಿ ಚಿಟಿ ಮಳೆ ಇರೋದ್ರಿಂದ ಮಾರ್ಕೆಟ್ದಾಗ ಹೋಗಿ ಹೂವು ತರಕ್ಕೆ ನನಗಂತೂ ಆಗೋದಿಲ್ಲ, ಮನೆಯವರು ರಾತ್ರಿ ಲೇಟ್ ಮಾಡಿ ಬಂದಿರೋದ್ರಿಂದ ಅವ್ರಿಗೂ ಹೇಳೋಕ್ಕಾಗೋದಿಲ್ಲ. ಹಾಗಾಗಿ ಮನ್ಯಾಗ ಯಾವ ಹೂವು ಇದ್ದಿಲ್ಲ ಅದನ್ನ ಯೂಸ್ ಮಾಡ್ಕೊಂಡು ಸ್ವಾಮಿ ಮಹಾರಾಜರ ಗುರುಪೂರ್ಣಿಮೆಯನ್ನು ಆಚರಣೆ ಮಾಡಿ ಸ್ವಾಮಿ ಮಹಾರಾಜರಿಗೆ ನಮ್ಮ ಭಕ್ತಿ ನಾವು ಮಾಡುವಂಥ ಸೇವೆ ಹೋಗಿ ಮುಟ್ರೆ ಸಾಕು, ಅಷ್ಟೇ ನಮ್ಮ ಸ್ವಾಮಿ ಮಹಾರಾಜರು ನಮ್ಮ ಕಡೆಯಿಂದ ಅಪೇಕ್ಷೆ ಅಥವಾ ಮಾಡೋದ. ಈ ರೀತಿ ಸಿಂಪಲ್ಲಾಗಿ ಮಾಡ್ಕೊಂಡು ಆದ್ರೆ ಮನಸ್ಸಿಗೆ ಒಂದು ರೀತಿ ನೆಮ್ಮದಿ. ಹಾಗಾಗಿ ಸಿಂಪಲ್ಲಾಗಿ ಮಾಡ್ಕುವಾಗ ಇವತ್ತು ಸ್ವಾಮಿ ಮಹಾರಾಜರಿಗೆ ಇಷ್ಟ ಆತ ಹೋಳ್ಗೆ ನೈವೇದ್ಯವನ್ನು ಮಾಡೋ ಪ್ಲ್ಯಾನ್ ಇತ್ತು. ಹಾಗಾಗಿ ಈ ಪೂಜೆ ಮಾಡ್ಕೋತ್ರೋಗಾಗಿ ಕುಕ್ಕರ್ ಮ್ಯಾಗ ಬ್ಯಾಳೆಯನ್ನು ಕುದಿಗೆ ಹಾಕಿನಿ. ಕಡ್ಲೆ ಬ್ಯಾಳೆಯನ್ನು ನಮ್ಮ ಮನ್ಯಾಗ ಜಾಸ್ತಿ ಹೋಳ್ಗೆ ಯಾರು ತಿನ್ನೋಲ್ಲ, ಹಾಗಾಗಿ ಒಂದು ಊಟಕ್ಕಾಗುವಷ್ಟು ಕುಕ್ಕರ್ಗೆ ಅಥವಾ ಸ್ವಾಮಿ ಮಹಾರಾಜರ ನೈವೇದ್ಯ ಆಗಲಿ ಎಲ್ಲದಕ್ಕೂ ಆಗುವಷ್ಟು ಕುಕ್ಕರ್ಗೆ ಬ್ಯಾಳೆಯನ್ನು ಹಚ್ಚಿ ಈ ಕಡೆ ಸ್ವಾಮಿ ಮಹಾರಾಜರ ಪೂಜೆಯನ್ನು ಮಾಡ್ಕೋಕದನು. ಮೊದಲನೇದಾಗಿ ಸ್ವಾಮಿ ಮಹಾರಾಜರಿಗೆ ಎಲ್ಲ ಒಂದು ರೀತಿ ಅಷ್ಟಗಂಧ ಎಲ್ಲ ಹಚ್ಕೊಂಡು ಧೂಪವನ್ನು ಹಚ್ಚಿಟ್ಕೋಕದನು. ದೀಪ ಅಂತೂ ಮೊದಲು ಹಚ್ಚಿಟ್ಟಿನಿ, ದೀಪ ಹಚ್ಚಿ ಪೂಜೆಗೆ ಆರಂಭ ಮಾಡೀನಿ. ನಾವು ಯಾವುದೇ ಒಂದು ಪೂಜೆ ಆಗಲಿ ಮೊದಲು ಅಗ್ನಿ ದೇವತೆಯನ್ನು ಪೂಜೆ ಮಾಡ್ಕೊಂಡು ಆಮೇಲೆ ನಾವು ಪೂಜೆಯನ್ನು ಆರಂಭ ಮಾಡಬೇಕು. ಇವತ್ತು ಗುರು ಪೂರ್ಣಿಮಾ ಅಂದ್ಕೂಡ್ಲೆ ಎಲ್ಲ ಸ್ವಾಮಿ ಕೇಂದ್ರದಾಗ ನರಸಿಂಹವಾಡ್ಯಾಗಂತೂ ಫುಲ್ ಇವತ್ತೆಲ್ಲ ರಶ್ ಇರ್ತೈತೆ. ಯಾಕಂದ್ರೆ ಅಲ್ಲಿ ಪ್ರತಿಯೊಬ್ಬರು ಸ್ವಾಮಿ ಭಕ್ತರಾಗಲಿ ಅಥವಾ ದತ್ತ ಭಕ್ತರ ಅಲ್ಲಿ ಒಂದು ತಮ್ಮ ದರ್ಶನ ತೊಗೊಂಡ ಗುರುಪದವನ್ನು ಸ್ವೀಕಾರ ಮಾಡಿ ಅಲ್ಲಿರುವಂಥ ದತ್ತ ಮಹಾರಾಜರ ನಿರ್ಗುಣ ಸ್ವರೂಪದಾಗಿರುವಂಥ ದತ್ತ ಮಹಾರಾಜರ ಪಾದುಕೆಯ ದರ್ಶನವನ್ನು ಹೋಗ್ತಾರೆ. ಆದರೆ ಈ ವರ್ಷ ಅಲ್ಲಿ ಹೊಳಿ ಬಂದಿರೋದ್ರಿಂದ ಕೃಷ್ಣಾ ನದಿ ಜಾಸ್ತಿ ನೀರಿನ ಪ್ರಮಾಣ ಜಾಸ್ತಿ ಆಗಿರೋದ್ರಿಂದ ಅಲ್ಲಿ ಮೂರ್ತಿಯನ್ನು ಅಥವಾ ದತ್ತ ಮಹಾರಾಜರ ನಿರ್ಗುಣ ಸ್ವರೂಪ ಪಾದುಕೆ ಅಂತೂ ಅಲ್ಲಿ ಈ ವರ್ಷ ದರ್ಶನ ಆಗಕತ್ತಿಲ್ಲ ಅನ್ಕದಾರು ಹೋದಾರ.
ಆದರೆ ನಮ್ಮದು ಹೋಗ್ಬೇಕನ್ನೋ ಇತ್ತು, ಆದ್ರೆ ಹೋಗೋಕೆ ಆಗ್ದಿಲ್ಲ. ಹಾಗಾಗಿ ಮನ್ಯಾಗ ಸ್ವಾಮಿ ಮಹಾರಾಜರ ಒಂದು ಎಷ್ಟು ಆತೈತೆ ಅಷ್ಟು ಸೇವೆಯನ್ನಂತೂ ಮಾಡೋದೈತಿ. ನಾ ಹೇಳಿದಂಥ ಎಲ್ಲ ಸೇವೆಗಳನ್ನು ನಾನು ಇವತ್ತು ಮಾಡ್ತಿರ್ತೇನೆ. ಆಮೇಲೆ ಸ್ವಾಮಿ ಮಹಾರಾಜರು ಪ್ರತಿನಿತ್ಯ ಮಾಡುವಂಥ ಜಪ, ನನ್ನ ಹತ್ತಕ್ಕಿರುವಂಥ ಸ್ವಾಮಿ ಚರಿತ್ರೆ ಗ್ರಂಥ, ನಿತ್ಯ ಸೇವೆ ಪುಸ್ತಕ, ಲಘು ಶ್ರೀ ಗುರುಚರಿತ್ರೆ ಮತ್ತು ಸ್ವಾಮಿ ಮಹಾರಾಜರ 14ನೇ ಮತ್ತು 18 ಅಧ್ಯಾಯ ಗ್ರಂಥಗಳನ್ನ ಅಲ್ಲಿಟ್ಟ ಸ್ವಾಮಿ ಮಹಾರಾಜರ ಮುಂದಿಟ್ಟ ನನಗೆ ಇಷ್ಟೆಲ್ಲ ಸೇವೆ ಮಾಡೋದೈತೆ. ಅಂದ್ರೆ ಸ್ವಾಮಿ ಮಹಾರಾಜರಿಗೆ ಒಂದು ಪ್ರಾರ್ಥನೆ ಮಾಡ್ಕೋದಂದ್ರೆ ಈ ಗುರು ಪೂರ್ಣಿಮಾ ದಿವಸ ನನಗೆ ಎಷ್ಟು ಆತೈತಿ ಈ ವರ್ಷ ಪೂರ್ತಿದಾಗ ಇನ್ನಷ್ಟು ಹೋದ ವರ್ಷಕ್ಕಿಂತ ಜಾಸ್ತಿ ಸೇವೆ ನನ್ನ ಕಡೆಯಿಂದ ಮಾಡಿಸ್ಕೊರಿ, ಹೆಚ್ಚಿನ ಪ್ರಮಾಣದಾಗ ಸ್ವಾಮಿ ಸೇವೆಯನ್ನು ನಂಗೆ ಎಷ್ಟು ಆತೈತೆ ಅಷ್ಟು ಸೇರ್ ಮಾಡುವಂಥ ಒಂದು ಅವಕಾಶವನ್ನು ಕೊಡ್ರಿ ಅಂತ ಹೇಳ್ಬೋದು. ಸ್ವಾಮಿ ಮಹಾರಾಜರಿಗೆ ಪ್ರಾರ್ಥನೆ ಪೂಜೆಯನ್ನು ಆರಂಭ ಮಾಡಿ ಅದ್ರ ಜೊತೆಗೆ ಇಲ್ಲಿ ಕೆಳಗೆ ಆರತಿಯನ್ನು ಹಚ್ಚಿಟ್ಕೊಂಡು, ಯಾಕಂದ್ರೆ ನಮ್ಮ ಮನ್ಯಾಗ ಸಮರ್ಥ ಸಣ್ಣವಾಗಿರೋದ್ರಿಂದ ನನಗೆ ದೀಪ ಹಚ್ಚಿಟ್ಕೊಂಡ್ರೈತಿ ಹೊರಗೆ ಆತೈತಿ. ಯಾಕಂದ್ರೆ ಕೈಯದ ಹಚ್ಚಿದ ಅಥವಾ ಹಾಗಾಗಿ ಇಲ್ಲೇ ಮುಂದೆ ಇರೋದ್ರಿಂದ ನಾವೆಲ್ಲರೂ ಇಂದ ಇಲ್ಲೇ ಇರ್ತೇವೆ, ಸುಟ್ಟಿ ಇರೋದ್ರ ಮನ್ಯಾಗ ಎಲ್ಲರೂ ಇರೋದ್ರಿಂದ ನೋಡ್ಕೋತ ಇರ್ತಾರಂತೇಳಿ ಕೆಳಗೆ ದೀಪ ಎರಡು ಹಚ್ಚಿಟ್ಟು ಒಂದು ಸಮಯವನ್ನು ಕೂಡ ಹಚ್ಚಿಟ್ಟಿದ್ದೆನು. ಅದ್ರ ಜೊತೆಗೆ ಧೂಪ ದೀಪ ಎಲ್ಲವನ್ನು ಹಚ್ಚಿಟ್ಟ ನೈವೇದ್ಯ ಮಾಡೋಕ್ಕೆ ಇನ್ನೂ ಲೇಟ್ ಆಗೋದಿತ್ತು. ಹಾಗಾಗಿ ಸ್ವಾಮಿ ಮಹಾರಾಜರಿಗೆ ಬಾಳೆಹಣ್ಣಿನ ನೈವೇದ್ಯ ಕೂಡ ಈಗ ಇಟ್ಟಿನಿ. ಸ್ವಾಮಿ ಮಹಾರಾಜರಿಗೆ ಬಾಳೆಹಣ್ಣಿನ ನೈವೇದ್ಯ ಇಟ್ಟ 12 ಗಂಟೆಗೆ ಹೋಳ್ಗೆ ನೈವೇದ್ಯವನ್ನು ಮಾಡಿ ನನಗೆ ಆರತಿಯನ್ನು ಮಾಡೋದಿತ್ತು. ಹಾಗಾಗಿ ಈ ಎಲ್ಲ ಪೂಜೆಯನ್ನು ಮುಗಿಸ್ಕೊಂಡ, ಅಂದ್ರೆ ಪೂಜೆ ಮುಗಿಸ್ಕೊಂಡೆ ಅಂದ್ರೆ ಸಮಾಧಾನಲೇನ ಅಡ್ಗೆ ಮಾಡ್ಬೋದು. ಪೂಜೆ ಮಾಡೋದು ಲೇಟ್ ಆಯ್ತಂದ್ರೆ ಒಂದು ರೀತಿ ಮನ್ಸಿಗೆ ಎಲ್ಲ ಗೊಂದಲ, ಪೂಜೆ ಮಾಡಬೇಕಾಗಿತ್ತು ಆಮೇಲೆ ಅಡ್ಗೆ ಮಾಡ್ಯಾರ ನಡೀತೈತಿ ಹಿಂಗೆ ಅನಿಸ್ತು. ಮನೆಯವ್ರಿಗೆ ಎಲ್ಲರಿಗೂ ಫಸ್ಟ್ ನಾಷ್ಟ ಮಾಡಿಕೊಟ್ಟು ಆಮೇಲೆ ಪೂಜೆದೆಲ್ಲ ಮುಗಿಸ್ಕೊಂಡ ಅಡುಗೆ ಇವತ್ತು ಹೋಳ್ಗೆ ಮಾಡೋದ್ರಿಂದ ಬ್ಯಾಳೆ ಅಂತೂ ಮೊದಲು ಕುಕ್ಕರ್ಗೆ ಹಚ್ಚಿನಿ. ಆಮೇಲೆ ಹೂರ್ಣ ಆಗಲಿ, ಕಟ್ಟಿನ ಸಾರು, ಸಂಡಿಗೆ ಇವೆಲ್ಲ ಮಾಡ್ಕೋದು. ಯಾಕಂದ್ರೆ ಸ್ವಾಮಿ ಮಹಾರಾಜರಿಗೆ ಇಷ್ಟವಾದ ಪ್ರಸಾದ ಇವತ್ತು ಮಾಡೋದು. ಎಷ್ಟೇ ಪ್ರತಿದಿನ ನಾವು ಮಾಡ್ತಿರ್ತೇವೆ, ಆದರೆ ಇವತ್ತು ನಮ್ಮ ಗುರುಗೋಸ್ಕರ ನಾವು ಮಾಡುವಂಥ ಒಂದು ಏನು ಗುರುಗೋಸ್ಕರ ಮಾಡುವಂಥ ಒಂದು ಸೇವೆ ಅಥವಾ ಏನು ಒಂದು ಮಾಡುವಂಥ ಕೆಲಸ ಐತಲ್ಲ, ಅದು ಅತ್ಯಂತ ತೃಪ್ತಿ ಮನಸ್ಸಿಗೆ ಕೊಟ್ಟು ಹೋಗ್ತೈತಿ. ನಾವು ಪ್ರತಿದಿನ ಮಾಡೋದಕ್ಕಿಂತ ಇವತ್ತು ಮಾಡೋದು ವಿಶೇಷ ಆಗಿರ್ತೈತಿ. ಹಾಗಾಗಿ ನಾ ಏನು ಅಷ್ಟೇನು ಪರ್ಫೆಕ್ಟ್ ಏನು ಸುಗ್ರನಲ್ಲ, ಆದರೂ ಸ್ವಾಮಿ ಮಹಾರಾಜ್ಗೋಸ್ಕರ ಮಾಡ್ಕದನು. ಸ್ವಾಮಿ ಮಹಾರಾಜರು ಇದನ್ನು ಸಮರ್ಪಣೆ ಮಾಡ್ಕೋತಾರ ಅನ್ನೋ ನಂಬಿಕೆ ಕೂಡ ನನಗೈತಿ. ನನ್ನ ಹೋಳ್ಗೆ ನೋಡಿ ನಿಮ್ಮ ಜೊತೆನೂ ಶೇರ್ ಮಾಡ್ಕೋಕದನು ಹೋಳ್ಗೆ ಮಾಡೋದ ಹೆಂಗೆ ಅನಿಸ್ತು ವಿಡಿಯೋ ಹೇಳ್ರಿ. ಮತ್ತು ಈ ರೀತಿ ನನಗೆ ಒಂದು ವಿಶೇಷ ದಿನಗಳಿದ್ದು ಅಂದ್ರೆ ನಾ ಪ್ರತಿ ಸಲ ಗುರು ಪೂರ್ಣಿಮೆಗೆ ಆಗಲಿ ಅಥವಾ ದತ್ತ ಜಯಂತಿಗಾಗಲಿ ಎಷ್ಟು ಆತೈತೆ ಅಷ್ಟು ಮನ್ಯಾಗ ನೈವೇದ್ಯನ ಸ್ವಾಮಿ ಮಹಾರಾಜ್ರಿಗೆ ಇಷ್ಟ ಏನಿರ್ತೈತಿಲ್ಲ ಅದನ್ನ ಮಾಡೋಕ್ಕೆ ಪ್ರಯತ್ನ ಮಾಡ್ತೇನೆ.
ಉಳ್ಳಾಗಡ್ಡಿ ಬಜ್ಜಿ ಕೂಡ ಮಾಡೋದಿತ್ತು, ಆದ್ರೆ ಇದೆಲ್ಲ ಆಗೋದ್ರೊಳಗೆ 12-1 ಗಂಟೆ ಆಯಿತು. ಹಾಗಾಗಿ ಮಾಡೋಕ್ಕಾಗ್ದಿಲ್ಲ. ಮತ್ತು ಯಾವಾಗಲೇ ಸ್ವಾಮಿ ಮಹಾರಾಜರಿಗೆ ಮಾಡಿ ಕೊಡ್ಬೋದು ಅಂಥೇಳಿ ನೈವೇದ್ಯ ಅಷ್ಟನ್ನು ಮಾಡಿ ಹೋಳ್ಗೆ, ಕಟ್ಟಿನ ಸಾರು, ಸಂಡಿಗೆ, ಅನ್ನ ಸಾರು ನೈವೇದ್ಯ ಮಾಡಿ ಸ್ವಾಮಿ ಮಹಾರಾಜರಿಗೆ ಆರತಿಯನ್ನು ಮಾಡೀನಿ. ಅದ್ರ ಜೊತೆಗೆ ನನಗೆ ಗುರುಪದ ನಮ್ಮ ಮನೆಯವರು ಕೂಡ ಇವತ್ತು ಸ್ವಾಮಿ ಮಹಾರಾಜರು ಹೋದ ಸಲನೂ ಅವ್ರು ಗುರುದೀಕ್ಷೆಯನ್ನು ತೊಗೊಂಡಿರು. ಈ ಸಲನೂ ಕೂಡ ಅವರ ಫಸ್ಟ ಪೂಜೆ ನೈವೇದ್ಯ ಎಲ್ಲ ಆದ ಕೂಡಲೇ ಫಸ್ಟ್ ಅವರು ಗುರುದೀಕ್ಷೆಯನ್ನು ತೊಗೊಂಡು ಊರಿಗೆ ಹೋದರು. ಆಮೇಲೆ ಎಲ್ಲ ನಂದು ಪೂಜೆ ನೈವೇದ್ಯ ಆದ ಕೂಡಲೇ ಆಮೇಲೆ 12:30 ಮುಗಿದು ಆರತಿ ಆದ ಕೂಡಲೇ ಗುರುದೀಕ್ಷೆಯನ್ನು ತಗೊಂಡ ಸ್ವಾಮಿ ಮಹಾರಾಜರ ಸ್ವಾಮಿ ಚರಿತ್ರೆ ಸಾರಾಮೃತ ಮತ್ತು ಗೋರಖಷ್ಟೋತ್ತರ ಸ್ತೋತ್ರ, ಆಮೇಲೆ ಸ್ವಾಮಿ ಮಹಾರಾಜರ 11 ಮಾಳ ಜಪ ಏನೈತ್ಲೆ ಇದು ಸಾಯಂಕಾಲ 6 ಗಂಟೆ ಆರತಿ ಏನೈತ್ಲ ಆ ಟೈಮ್ದಾಗ ಪೂರ್ಣ ಮಾಡೀನಿ. ನನಗೊಂದು ರೀತಿ ಖುಷಿ ಏನಂದ್ರೆ ಇಷ್ಟೆಲ್ಲ ಸೇವೆ ಮಾಡೋಕೆ ಒಂದು ರೀತಿ ಸಮಾಧಾನ ಇಲ್ಲ. ಯಾಕಂದ್ರೆ ನಮ್ಮ ಈ ಸೇವೆ ಮಾಡೋತ್ನಾಗ ನನ್ನ ಮಗ ಸಣ್ಣವ ಏನಿದ್ರಲ್ಲ ಅವ್ನು ಮಲ್ಕೊಂಡ, ಹಾಗಾಗಿ ನಂಗೆ ಇನ್ನೊಂದು ರೀತಿ ಖುಷಿ ಸ್ವಾಮಿ ಮಹಾರಾಜರು ನನಗೆ ಇವತ್ತು ಸೇವೆ ಮಾಡೋಕ್ಕೆ ಮತ್ತಷ್ಟು ಟೈಮ್ ಕೊಟ್ಟರು ಅನ್ನೋ ಒಂದು ಖುಷಿ ಇತ್ತು. ಅದ್ರ ಜೊತೆಗೆ ಇವೆಲ್ಲ ಸೇವಾ ಇವತ್ತಿನ ದಿನ ಅಂತೂ ಹೆಂಗೆ ಹೋಯ್ತೋ ಗುರ್ತಾಗೋದಿಲ್ಲ. ಯಾಕಂದ್ರೆ ಸೇವೆ ಮಾಡ್ಕೊತಂದ್ರೆ ನಮ್ಮ ಸ್ವಾಮಿ ಭಕ್ತರಿಗೆ ಸ್ವಾಮಿ ಸೇವೆಗಿಂತ ಇನ್ನೊಂದು ದೊಡ್ಡದು ಯಾವುದಿಲ್ಲ. ಹಾಗಾಗಿ ಇವತ್ತಿನ ದಿನ ಅಂತೂ ಸ್ವಾಮಿ ಜೊತೆಗೆ ಕಳ್ದಂಗೆ ಆಕತೈತಿ. ಸ್ವಾಮಿ ಸದಾ ನಮ್ಮ ಜೊತೆ ಇರ್ತಾರೋ. ಆದ್ರೆ ಇವತ್ತಿನ ದಿನ ಮಾತ್ರ ಸ್ವಾಮಿ ಮಹಾರಾಜರಿಗೋಸ್ಕರ ನಾವು ಸಮರ್ಪಣೆ ಮಾಡೋದಿತ್ತು. ಹಾಗಾಗಿ ಇವತ್ತಿನ ದಿನ ನೀವು ಕೂಡ ಇದೇ ರೀತಿ ಸೇವೆ ಮಾಡಿದಿರಿ. ನೀವು ಏನೇನು ನೈವೇದ್ಯ ಮಾಡಿರಿ, ಏನೇನು ಸೇವೆ ಮಾಡಿರಿ ನಾವು ಅನ್ನೋದು ಕಮೆಂಟ್ ಮುಖಾಂತರ ನನಗೆ ಹಾಕ್ರಿ. ಈ ವಿಡಿಯೋ ಇಷ್ಟ ಆದರೆ ಹೆಚ್ಚಿನ ಪ್ರಮಾಣದಾಗ ಶೇರ್ ಮಾಡಿರಿ ಅನ್ಕೋತ ಇವತ್ತಿನ ಒಂದು ಆದ ಸಣ್ಣ ಸೇವೆಯನ್ನು ಶ್ರೀ ಸ್ವಾಮಿ ಸಮರ್ಥರಿಗೆ ಸಮರ್ಪಣೆ ಮಾಡ್ಕದನು. ಮತ್ತೆ ತೋರಿಸಿ ಇಲ್ಲಿನ ಗುರುಪದ ಅಥವಾ ಗುರುದೀಕ್ಷೆಯನ್ನು ತಗೋಕ ಸ್ವಾಮಿ ಮಹಾರಾಜರ ಮುಂದೆ ರೆಡಿ ಮಾಡ್ಕೊಂಡು ಸ್ವಾಮಿ ಮಹಾರಾಜರ ತಕ್ಕ ಗುರುದೀಕ್ಷೆಯನ್ನು ನಾ ಯಾವ ರೀತಿ ಹೇಳಿಲ್ಲ ನಿಮ್ಗೆ ಅದೇ ರೀತಿ ನಾ ಮನ್ಯಾಗ ವರ್ಷ ತೊಗೋತಿರ್ತೇನೆ. ಯಾಕಂದ್ರೆ ನನಗೆ ಇಲ್ಲಿ ಸುತ್ತಮುತ್ತ ಮಠ ಇಲ್ಲ. ಆದರೆ ಈ ಸಲ ನಮ್ಗೆ ಗೋಕಾಕದಾಗೂ ಸ್ವಾಮಿ ಮಹಾರಾಜರ ಕೇಂದ್ರ ಆಗೈತೆ, ಆದ್ರೆ ಮಠದಾಗ ಹೋಗಿ ಸ್ವಾಮಿ ಕೇಂದ್ರದಾಗ ಹೋಗೋಕ್ಕಾಗಲಿಲ್ಲ. ಹಾಗಾಗಿ ಮನ್ಯಾಗ ಸ್ವಾಮಿ ಮಹಾರಾಜರ ಗುರುದೀಕ್ಷೆಯನ್ನು ತೊಗೊಂಡ ಸ್ವಾಮಿ ಚರಿತ್ರೆ ಸಾರಾಮೃತ ಏನಿತ್ತಲ್ಲ ಸಂಪೂರ್ಣ 21 ಅಧ್ಯಾಯದ ಪಠಣೆ ಅಂತೂ ನನ್ನ ಕಡೆಯಿಂದ ಪೂರ್ಣ ಆಯಿತು. ಅದ್ರ ಜೊತೆಗೆ ಸ್ವಾಮಿ ಮಹಾರಾಜರು ಏನೇನು ಸೇವೆ ಮಾಡೋದಿತ್ತಲ್ಲ ಅವೆಲ್ಲ ಸೇವೆಗಳನ್ನ ನಿನ್ನೆ ಸ್ವಾಮಿ ಮಹಾರಾಜರು ನನ್ನ ಕಡೆಯಿಂದ ಮಾಡಿಸ್ಕೊಂಡ್ರು. ಇದೇ ರೀತಿ ನನ್ನ ಕಡೆಯಿಂದ ಹೆಚ್ಚಿನ ಪ್ರಮಾಣದ ಸ್ವಾಮಿ ಸೇವೆ ಮಾಡಿಸ್ಕೊಳ್ಳಿ, ಸ್ವಾಮಿ ಮಹಾರಾಜರು ನನ್ನ ಕಡೆ ಇನ್ನಷ್ಟು ಸೇವೆಯನ್ನು ಮಾಡಿಸ್ಕೊಳ್ಳಿ ಅನ್ಕೋತ ಇವತ್ತಿನ ಒಂದು ಆದ ಸಣ್ಣ ಸೇವೆಯನ್ನು ಶ್ರೀ ಸ್ವಾಮಿ ಸಮರ್ಥವರು ಸಮರ್ಪಣೆ ಮಾಡ್ಕೊಂಡನು. ಹೊಸದಾಗಿ ನೋಡೋರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಮತ್ತು ವಿಡಿಯೋನ ಶೇರ್ ಮಾಡಿರಿ. ಶ್ರೀ ಸ್ವಾಮಿ ಸಮರ್ಥ.